ನಮಸ್ಕಾರ ಕರ್ನಾಟಕ ಹ ಯಾವ್ದಿದ್ರು ಸತ್ಯ ಸತ್ಯನೇ ಕಾರಣ ಯಾಕೆ ಅಂತಂದ್ರೆ ಸುಳ್ಳನ ನಂಬೋರು ಸುಳ್ಳನ ಸೃಷ್ಟಿ ಮಾಡುವಂಥವ್ರು ಸುಳ್ಳಿನ ಜೊತೆ ಬದುಕೋರು ಸುಳ್ಳಿನ ಜೊತೆಯಲ್ಲಿ ಬ್ರೀಫ್ ಕೇಸ್ ಕಲಿಸ್ಕೊಳೋಂಥವ್ರು ಸುಳ್ಳನ ಪ್ರಸಾರ ಮಾಡೋವಂಥವ್ರು ಸುಳ್ಳು ಹೇಳಿ ಬದುಕಕ್ಕೆ ಟ್ರೈ ಮಾಡೋ ಅಂತವ್ರು ಸುಳ್ಳು ಪ್ರಚಾರ ಮಾಡೋರು ಸುಳ್ಳು ವಿಷವನ್ನು ಜನರು ತಲೆಗೆ ಹಾಕಿ ಹಣ ಸಂಪಾದನೆ ಮಾಡುವಂಥ ಕೆಲ ಮಾಧ್ಯಮಗಳು ಇವತ್ತು ಅವ್ರಿಗೆ ಕಿವಿ ಕಣ್ಣು ಬಾಯಿ ಎಲ್ಲ ಬಿದ್ದೋಗಿದೆ ಯಾಕೆ ಅಂತ ಕೇಳ್ತೀರಾ ಇವತ್ತು ಗುಡ್ಡಕ್ಕೆ ಅಲ್ಲಿರುವಂಥ ಪಳವಳಿಕೆಗಳನ್ನ ಅಥವಾ ಅಲ್ಲಿರುವಂಥ ಹ್ಯೂಮನ್ ರಿಮೈನ್ಸ್ ಅನ್ನ ತರಲಿಕ್ಕೆ ಎಸ್ ಐ ಟಿ ಅವರು ಹೋಗಿದ್ದಾರೆ ಎಸ್ ಐ ಟಿ ಅವರು ಹೋದಾಗ ಅಪ್ರಾಕ್ಸಿಮೇಟ್ಲಿ ಐದು ಅಸ್ಥಿ ಸಿಕ್ಕಿದೆ ಯಾವ ಮಾಧ್ಯಮದವರು ಸುದ್ದಿ ಮಾಡ್ತಾ ಇಲ್ಲ ಎಸ್ಪೆಷಲಿ ನ್ಯೂಸ್ ಏಟೀನು ಪಬ್ಲಿಕ್ ಟಿವಿ ರಂಗ ಪವರ್ ಟಿವಿ ಶೆಟ್ಟಿ ಯಾರು ಸುದ್ದಿ ಮಾಡ್ತಾ ಇಲ್ಲ ಸುವರ್ಣ ನಮ್ಮ ಬಿ ಏನೋ ಅವನಿಸು ಏನೋ ಸುವರ್ಣ ಅಜಿತ್ ಜೈನ್ ಯಾರು ಏನೋ ಮಾಡ್ತಾ ಇಲ್ಲ ಯಾಕೆ ಅಲ್ಲಿ ಏನಾದರೂ ಬಳವಳಿಕೆ ಸಿಕ್ಕಿ ಸತ್ಯ ಸಿಕ್ಕಿದ್ರೆ ಮಾಧ್ಯಮಗಳು ತೋರಿಸೋದು ಇಲ್ಲ ಮಾತಾಡೋದು ಇಲ್ಲ ಏನಾಗಿದೆ ಇವತ್ತು ಮಾಧ್ಯಮಗಳಿಗೆ ಎಲ್ಲೋಯ್ತು ನಿಮ್ಮ ಬುಡೆ ಬುಡೆ ಅಂತ ಇದ್ರಲ್ಲ ಸಿಕ್ಕಿದೆ ಐದು ಅಸ್ಥಿ ಸಿಕ್ಕಿದೆ ಅಫಿಷಿಯಲ್ ಆಗಿ ಎಸ್ ಐ ಟಿ ಅವರು ಹೇಳಿಲ್ಲ ಬಟ್ ಆದರೆ ಅವರು ತಗೊಂಡಂತ ಅಸ್ಥಿ ಅಂದಾಜಿಸಿದಾಗ ಐದು ಅಂತ ಅಸ್ಥಿ ಪಂಜರಗಳು ಇವತ್ತಿನ ಬಂಗ್ಲೆಗೂಡದಲ್ಲಿ ಸಿಕ್ಕಿದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರ ಪರ್ಮಿಷನ್ ತಗೊಂಡಿದ್ರು ಎಂಟ್ರಿ ಕೊಡ್ಲಿಕ್ಕೆ ಎಸ್ ಐ ಟಿ ಅವರು ಮುಂಚೆ ಆ ಯುವ ನಮ್ಮ ಭೀಮಾ ಕರ್ಕೊಂಡು ಹೋದಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಐತ ಗೊತ್ತಿಲ್ಲ ಅಫಿಷಿಯಲ್ ಆಗಿ ಫಾರೆಸ್ಟ್ ಒಳಗಡೆ ಕಾಲಿಡ್ಬೇಕಾರೆ ಯಾರಾದ್ರೂ ಕೂಡ ಪರ್ಮಿಷನ್ ತಗೊಳ್ಬೇಕಾಗಿದೆ ಅಂತ ಕೆಲಸವನ್ನ ಇವತ್ತು ಐ ತಿಂಕ್ ನೆನೆ ಫಾರೆಸ್ಟ್ ಅಫಿಷಿಯಲ್ ನ ಕರೆಸಿ ಫಾರೆಸ್ಟ್ ಒಳಗಡೆ ಅಂದ್ರೆ ಗುಡ್ಡ ಅನ್ನೋದು ಕಾಡಲ್ವಾ ಆ ಅರಣ್ಯ ಪ್ರದೇಶಕ್ಕೆ ಬರುತ್ತೆ ರೇಂಜ್ ಆಫೀಸರ್ ಹತ್ರ ಪರ್ಮಿಷನ್ ತಗೊಂಡು ಆ ಎಸ್ ಐ ಟಿ ಅವರು ತನಿಖೆನ ಮಾಡಬೇಕಾಗಿದೆ ಅದಕ್ಕೆ ಬೇಕಾದಂತ ಲೀಗಲ್ ಫಾರ್ಮಾಲಿಟಿಸ್ಗಳನ್ನೆಲ್ಲ ಮಾಡಿಕೊಂಡು ಇವತ್ತು ಆ ಫಾರೆಸ್ಟ್ ಅಫಿಷಿಯಲ್ ನ ಕರೆಸಿಕೊಂಡು ಸಂಬಂಧಪಟ್ಟಂತ ಎ ಸಿ ಇರಬಹುದು ಯಾಕಂದ್ರೆ ಅಲ್ಲಿ ಅಸ್ಥಿ ಸಿಕ್ಕಿದಾಗ ಸಿಕ್ಕದಾಗ ಎ ಸಿ ಬೇಕಾಗತ್ತೆ ಎ ಸಿ ಬೇಕಾಗತ್ತೆ ಗ್ರಾಮ ಪಂಚಾಯತಿ ಅವ್ರು ಬೇಕಾಗತ್ತೆ ಡಾಕ್ಟರ್ಸ್ ಟೀಮ್ ಬೇಕಾಗತ್ತೆ ಫಾರೆನ್ಸಿಕ್ ಬೇಕಾಗತ್ತೆ ಮೆಡಿಕಲ್ ಟೀಮ್ ಬೇಕಾಗತ್ತೆ ಎಲ್ಲ ಸೇರಿ ಇವತ್ತು ಬಂಗಲೆಗುಡದಲ್ಲಿ ಉಪ್ಪನ್ನ ತಗೊಂಡೋಗಿ ಒಂದು ಐದು ಅಸ್ಥಿ ಪಂಜರ್ಗಳು ಆರು ಏಳು ಎಂಟು ಅಂತ ಹೇಳಿ ತೋರಿಸಿದ್ರು ಐದು ಅಸ್ಥಿ ಪಂಜರ ಅಂತೂ ಸಿಕ್ಕಿದೆ ಈಗ ಸುವರ್ಣದಲ್ಲಿ ಬುಡೆ ಬುಡೆ ಅಂತ ಹೇಳ್ತಾ ಇದ್ದಂತ ಅಜಿತ್ ಹಣ್ಮಕ್ಕನವ್ರೆ ಇವತ್ತು ಐದು ಅಸ್ಥಿ ಪಂಜರ ಯಾಕೆ ನಿಮ್ಮ ಚಾನೆಲ್ ಅಲ್ಲಿ ಯಾಕೆ ಇದನ್ನ ಪ್ರಸಾರ ಮಾಡ್ತಾ ಇಲ್ಲ ನೆಗೆಟಿವ್ ಸ್ಟೋರಿ ಮಾಡಕ್ ಏನಾದ್ರು ನಿಮ್ಗೆ ಇನ್ಫ್ಲೂಯೆನ್ಸ್ ಇದೆಯಾ ಅಥವಾ ನೀವೇನಾದ್ರೂ ಬಕೆಟ್ ಕೆಲಸ ಮಾಡ್ತಾ ಇದ್ದೀರಾ ನಿಮ್ ಚಾನೆಲ್ ಅವರು ಕೇಳ್ಬೇಕಾಗತ್ತೆ ಪವರ್ ಟಿವಿ ರಾಕೇಶ್ ಶೆಟ್ಟಿ ಎಲ್ಲಿ ಹೋದಪ್ಪ ಯಾರನು ಯಾರ ಹೆಸರುನು ಡ್ಯಾಮೇಜ್ ಮಾಡ್ತಾ ಇದೀವಿ ಯಾರೋ ಅಲ್ಲಿ ಅವರೆಲ್ಲ ಹತ್ಕೊಂಬಿಟ್ಟೆ ಅವತ್ತು ಅವ್ರ ಹೆಸರನ್ನು ಡ್ಯಾಮೇಜ್ ಮಾಡಿದೆ ಅಂತ ಏನ್ ಸಂಬಂಧ ನಿನ್ಗೋ ಅವ್ರಿಗೋ ಏನಾದರೂ ಇನ್ಫ್ಲೂಯೆನ್ಸ್ ಇದೆಯಾ ಡಬ್ಬ ಗಿಬ್ಬ ಬಂದಿದ್ಯಾ ಈಗ ನೀವು ಬುರ್ಡೆ ಅಂತಂದ್ರೆ ಇವಾಗ ನಾವು ಡಬ್ಬಾ ಅಂತ ಕೇಳ್ಬೇಕಾಗತ್ತೆ ಈ ಮಾಧ್ಯಮಗಳಿಗೆ ಡಬ್ಬಾ ಅಂತ ಕೇಳ್ಬೇಕಾಗತ್ತೆ ಡಬ್ಬಾನೋ ಬ್ರೀಫಿಕೇಸು ಅಂತ ಕೇಳಬೇಕಾಗತ್ತೆ ಈಗ ಸತ್ಯ ಬಂದಾಗ ಮಾತಾಡ್ತಿರೋಂತ ಮಾಧ್ಯಮಗಳು ಹ ಏನಾದರೂ ನೆಗೆಟಿವ್ ಆದಾಗ ಬುರ್ಡೆ ಬುರ್ಡೆ ಅನ್ಕೊಂಡು ತಿರುಚುವ ಕೆಲಸ ಮಾಡ್ತಿರಲ್ಲ ನಿಮಗೆ ಕನಿಷ್ಠ ಈ ಒಂದು ಮಾಧ್ಯಮಗಳಿಗೆ ಕನಿಷ್ಠ ಮಾನವೀಯತೆ ಒಂದು ಕನ್ಸರ್ನ್ ಇಲ್ವಾ ಬರೀ ದುಡ್ಡು ಒಂದೇನೇ ನಾ ಸದಾಶಿವನಗರದತ್ರ ದುಡ್ಡಿಸ್ಕೊಂಡು ಊರಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿ ಮನೆ ತಗೊಂಡು ಒಂದು ತಾರು ಒಂದು ಇನೋವಾ ನಿಂದು ಬಾಳು ಹ ಬ್ರೀಫ್ ಕೇಸ್ಗಳು ಬಂದ್ರೆ ಎಲ್ಲರೂ ಅಂತ ಹೇಳ್ತಾ ಇಲ್ಲ ನಾನು ಇವತ್ತು ನಿಯತ್ತಾಗಿ ಈ ಸುದ್ದಿಗಳನ್ನ ಮಾಡ್ತಾ ಇರೋರು ಸಣ್ಣ ಪುಟ್ಟ ಚಾನಲ್ ಅವರು ಹೆಚ್ಚು ಟಿ ಆರ್ ಪಿ ಇಲ್ಲದಂತ ಚಾನೆಲ್ ಅವರವರು ಮಾತಾಡ್ತಾ ಇದಾರೆ ಒಳ್ಳೆ ಟಿ ಆರ್ ಪಿ ಇರುವಂತವ್ರು ಬ್ರೀಫ್ ಕೇಸ್ ಗಳಿಗೆ ಮಾರಾಟ ಆಗಿದ್ದಾರೆ ಅಂತ ನಮಗನಿಸ್ತಾ ಇದೆ ಪ್ರತಿದಿನ ಬುರ್ಡೆ ಬುರ್ಡೆ ಅಂತೇಳಿ ನೆಗೆಟಿವ್ ಸ್ಟೋರಿ ಮಾಡಿದಂತ ನೀವುಗಳು ಇವತ್ತು ಐದು ಅಸ್ಥಿ ಪಂಜರಗಳು ಸಿಕ್ಕಿದೆ ನಿಮ್ ಬಾಯಿಗೆ ಲಕ್ವಾ ಹೊಡೆದಿದ್ಯಾ ಯಾಕೆ ಮಾತಾಡ್ತಾ ಇಲ್ಲ ಮಾತಾಡಬೇಡಿ ನಾವೆಲ್ಲ ಮಾತಾಡ್ತೀವಿ ಪೀಪಲ್ ಆರ್ ಫಾಲೋಯಿಂಗ್ ಅಸ್ ನಿಮ್ಮ ಚಾನೆಲ್ಗಿಂತ ಹೆಚ್ಚಾಗಿ ನಮ್ಮಂತ ನೋಡಿ ನನ್ನ ಮನೇಲಿ ಕೂತ್ಕೊಂಡು ಮಾಡ್ತಾ ಇದ್ದೀನಿ ಜನ ನೋಡ್ತಾರೆ ತಿಳ್ಕೊಳ್ತಾರೆ ನಾವು ಸತ್ಯವನ್ನ ತಿಳಿಸ್ತೀವಿ ಸತ್ಯದ ಅನ್ವೇಷಣೆ ಆಗಬೇಕು ಬರೀ ಅಲ್ಲ ನೀವುಗಳು ಚಾನೆಲ್ಗಳಿಗೆ ಪಂಚ್ ಪಂಚ ಇಟ್ಕೊಂಡಿದೀರ ಆಯ್ತು ಕರ್ನಾಟಕ ಕಣ ಕಣದಲ್ಲೂ ಕರ್ನಾಟಕ ಕಣ ಕಣದಲ್ಲೂ ಒಂದು ನಷ್ಟು ಸತ್ಯಗಳನ್ನ ಜನರಿಗೆ ತಿಳಿಸಬೇಕಾದಂತ ಅವಶ್ಯಕತೆ ಇದೆ ಇಂದು ಎಸ್ ಐ ಟಿ ಅಧಿಕಾರಿಗಳು ಅರಣ್ಯ ಅಧಿಕಾರಿಗಳ ಪರ್ಮಿಷನ್ ತಗೊಂಡು ಬೆಳಗ್ಗೆ ಬಂಗ್ಲೆಗುಡದಲ್ಲಿ ತನಿಖೆಯ ಕೆಲಸವನ್ನ ಮಾಡಕ್ ಹೋದ್ರು ಅಲ್ಲಿ ಯಾವುದೇ ರೀತಿಯ ಗುದ್ದಲಿ ಪಿಕಾಸಿಯನ್ನು ಬಳಸದೆ ಮೇಲಿದ್ದಂತ ಐದು ಅಸ್ಥಿ ಪಂಜರಗಳನ್ನ ಎಸ್ಐಟಿ ಅವರು ಪಿ ಎಫ್ ಹಾಕೊಂಡು ಸೀಸ್ ಮಾಡಿದ್ದಾರೆ ಎಕ್ಸುಮಿಷನ್ ಅಂತ ಹೇಳಕ್ಕಾಗಲ್ಲ ಅಲ್ಲಿ ಬಂಗ್ಲೆಗುಡದಲ್ಲಿ ಮೇಲೆ ಮಲಗಿಸಿದ ಅಸ್ಥಿ ಪಂಜರಗಳನ್ನ ಐದು ಅಸ್ಥಿ ಪಂಜರಗಳನ್ನ ಬ ಐ ಟಿ ಅಧಿಕಾರಿಗಳು ಐ ಟಿ ಟೀಮು ಮೆಡಿಕಲ್ ಟೀಮು ಫಾರೆನ್ಸಿಕ್ ಟೀಮು ಡಿ ಎನ್ ಫಾರೆಸ್ಟ್ ಅವರು ಸಂಬಂಧಪಟ್ಟಂತ ಗ್ರಾಮ ಪಂಚಾಯಿತಿ ಅವರು ಸಂಬಂಧಪಟ್ಟಂತ ಹುಡುಕಲ್ ಅಸಿಸ್ಟೆಂಟ್ ಕಮಿಷನರ್ ಅಥವಾ ತಾಲೂಕ್ ಮ್ಯಾಜಿಸ್ಟ್ರೇಟ್ ಅಂತ ತಹಸೀಲ್ದಾರ್ ಇರ್ಬೇಕು ಆಕ್ಚುಲಿ ಅಲ್ಲಿ ನಮಗ್ ಗೊತ್ತಿಲ್ಲ ಒಂದಷ್ಟು ಐವತ್ತಕ್ಕೂ ಹೆಚ್ಚು ಜನರು ಹೋಗಿ ಒಂದು ಐದು ಅಸ್ಥಿ ಪಂಜರಗಳನ್ನ ಎಸ್ ಐ ಟಿ ಅಧಿಕಾರಿಗಳ ಮುಖಾಂತರ ಎತ್ಕೊಂಡ್ ಬಂದಿದ್ದಾರೆ ಅಂತ ಮಾಹಿತಿ ಇದೆ ಅಲ್ಲಿ ನೋಡಿದಂತವ್ರು ಒಂದಷ್ಟು ಆ ಉತ್ಕನ್ನಗಳನ್ನ ಸೀಸ್ ಮಾಡಲಿಕ್ಕೆ ಬೇಕಾದಂತ ಉಪ್ಪು ಅದನ್ನೆಲ್ಲ ಹೋಗಿದ್ದಾರೆ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಇಷ್ಟು ದಿನ ನೆಗೆಟಿವ್ ಸ್ಟೋರಿ ಮಾಡಿದಂತ ಒಂದಷ್ಟು ಚಾನೆಲ್ಗಳು ಇವತ್ತು ಮಾತಾಡ್ತಾ ಇಲ್ಲ ಯಾಕೆ ನಿಮ್ಮೇಲೆ ಕಂಪ್ಲೇಂಟ್ ಆಗಿದೆ ನೋ ಡೌಟ್ ನಾವು ನಿಮ್ ತರ ಬುಡೇ ಬುರ್ಡೆ ಅಂತ ಅಪಪ್ರಚಾರ ಮಾಡ್ಲಿಕ್ಕೆ ಹೋಗಲ್ಲ ಸರ್ ನಮಗೆ ಸತ್ಯದ ಅನ್ವೇಷಣೆ ಆಗ್ಬೇಕಾಗಿದೆ ಅಲ್ಲಿ ಹೋಗಿರುವಂತ ಪ್ರಾಣಗಳ ಆತ್ಮಗಳಿಗೆ ನ್ಯಾಯ ಸಿಗ್ಬೇಕಾಗಿದೆ ಸರ್ ಅಜಿತ್ ಅನ್ಮಕ್ಕನ್ ಅವರು ಸರ್ ಪವರ್ ಟಿವಿ ರಾಕೇಶ್ ಶೆಟ್ಟಿ ಅವರೇ ಸರ್ ನಾವು ಬ್ರೀಫ್ ಕೇಸ್ ಅನ್ನ ಸರ್ ನಾವು ಬ್ರೀಫ್ ಕೇಸ್ಗೆ ವರ್ಕ್ ಮಾಡಲ್ಲ ಸರ್ ಅದಕ್ಕೆ ಸತ್ಯ ಮಾತಾಡ್ತೀವಿ ಸರ್ ನೆಗೆಟಿವ್ ಸ್ಟೋರಿ ಮಾಡಕ್ ಹೋಗಲ್ಲ ಸರ್ ಪ್ರಾಮಾಣಿಕವಾಗಿ ನ್ಯೂಟ್ರಲ್ ನ್ಯೂಸ್ ಅನ್ನ ಹೇಳ್ಬೇಕಾದ್ ಒಬ್ಬ ನ್ಯೂಸ್ ರೀಡರ್ ಕೆಲಸ ಯಾವ್ದ ಪರ್ಸನಲ್ ಅಟ್ಯಾಕ್ ಗೋಸ್ಕರನೋ ಬ್ರೀಫ್ ಕೇಸ್ಗೋಸ್ಕರನೋ ನ್ಯೂಸ್ ಗಳನ್ನ ಮಾಡುವಂತ ವ್ಯಕ್ತಿಗಳು ಒಂದಲ್ಲ ಒಂದ್ ದಿವಸ ನಿಮ್ಗೂ ಅದೇ ಗತಿ ಬರುತ್ತೆ ಸರ್ ಏನ್ ಭೀಮಾ ಅರೆಸ್ಟ್ ಆದ್ರೆ ಏನಾಯ್ತು ಸರ್ ಭೀಮಾ ಇಸ್ ಎ ಕಂಪ್ಲೇನೆಂಟ್ ಬೇಲ್ ಕೊಡಲೇಬೇಕು ವಿಟ್ನೆಸ್ ಪ್ರೊಟೆಕ್ಷನ್ ಕೊಡಲೇಬೇಕು ಅವರು ಒಂದಷ್ಟು ದಿಕ್ಕ ತಪ್ಪಿರಬಹುದು ಇವತ್ತು ಸಿಕ್ಕಂತ ಉತ್ಕನ್ನುಗಳು ಸೊ ಸತ್ಯ ಎಲ್ಲೂ ಹೋಗಲ್ಲ ಕರ್ನಾಟಕ ಬಂಗ್ಲೆಗುಡದಲ್ಲಿ ಐದು ಅಸ್ಥಿ ಪಂಜರಗಳು ಸಿಕ್ಕಿದೆ ಇದೆ ಅಗೆಯದೆ ಐದು ಅಸ್ಥಿ ಸಿಕ್ಕಿದೆ ಜಸ್ಟ್ ಇಮ್ಯಾಜಿನ್ ನನ್ನ ಹೆಸರು ವಿಶ್ವ ಎಂ ಎಲ್ ಎ ವಿಶ್ವ ನನ್ನ ಹೆಸರು ಹೇಳಿದಾಗ ಅಸೆಂಬ್ಲಿನಲ್ಲಿ ನಿಂತ ಎಕ್ಸುಮಿಷನ್ ಕಾರ್ಯ ಇವತ್ತು ಮತ್ತೆ ಪುನರಾರಂಭಗೊಂಡಿದೆ ಅಫಿಷಿಯಲ್ ಆಗಿ ವಿತ್ ಆಲ್ ಎಸ್ಟಾಬ್ಲಿಷ್ಮೆಂಟ್ ಆಫ್ ಲಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನ ಪರ್ಮಿಷನ್ ತಗೊಂಡು ಎ ಸಿ ಗ್ರಾಮ ಪಂಚಾಯತಿ ಐ ಮೀನ್ ಮಾಡುಮೇಷನ್ ಅಗೆಯಂತ ಅವಶ್ಯಕತೆನೇ ಇಲ್ಲ ಆ ಒಂದು ಅಸ್ಥಿ ಪಂಜರವನ್ನ ಇಡಲು ಬೇಕಾದಂತ ಎಲ್ಲ ಉಪಕರಣಗಳನ್ನ ಸ್ಟೋರೇಜ್ ಡಿವೈಸ್ ಗಳನ್ನ ತಂದಿದ್ರಂತೆ ಅಂದ್ರೆ ಮುಂಚೆ ಮಾಡೋದಕ್ಕಿಂತ ಪ್ರೊಫೆಷನಲ್ ಆಗಿ ಎಸ್ ಐ ಟಿ ಅವರು ಇವತ್ತು ಈ ಒಂದು ಪಳವಳಿಕೆಗಳನ್ನ ಸೀಸ್ ಮಾಡುವಂತ ಕಾರ್ಯವನ್ನ ಮತ್ತೆ ಅಲ್ಲಿ ಪಂಚರು ಅಲ್ಲಿ ಅಲ್ಲಿ ಮಾಜರ್ ಮಾಡಬೇಕಾಗತ್ತೆ ವಿಡಿಯೋಗ್ರಫಿ ಮಾಡಬೇಕಾಗತ್ತೆ ಮಾಡಿದ್ದಾರೆ ದಟ್ ಈಸ್ ವಾಟ್ ದ ಟ್ರೂತ್ ಇಸ್ ಎಲ್ಲೋಯ್ತು ಮಾಧ್ಯಮಗಳು ಯಾರು ಬುರ್ಡೆ ಸರ್ ಅಜಿತ್ ಅನ್ಮಕ್ಕನ್ ಅವ್ರೆ ಯಾರು ಸರ್ ಬುರ್ಡೆ ಬುರ್ಡೆ ನಮ್ಮಂತವ್ರ ಕಂಪ್ಲೇನೆಂಟ್ ಮಹೇಶಾ ಸಮೀರ ಯಾರ ಸರ್ ಬುರ್ಡೆ ಐದು ಉತ್ಕನಗಳು ಸಿಕ್ಕಿದೆ ಯಾರು ಸರ್ ಬುರ್ಡೆ ಇಷ್ಟು ದಿನ ನೆಗೆಟಿವ್ ನ್ಯೂಸ್ ಮಾಡ್ತಾ ಇದ್ದಂತ ಪವರ್ ಟಿವಿ ರಾಕೇಶ್ ಶೆಟ್ಟಿ ಯಾರ್ ಸರ್ ಬುರ್ಡೆ ರಾಖಿ ಯಾರಪ್ಪ ಬುರ್ಡೆ ಅಜಿತ್ ಯಾರಪ್ಪ ಬುರ್ಡೆ ಪಬ್ಲಿಕ್ ಟಿವಿ ರಂಗನಾಥ್ ಯಾರು ಬುರ್ಡೆ ವಿರ್ ಆಸ್ಕಿಂಗ್ ಎ ಫ್ರಾಂಕ್ ಯಾಕೆ ನೀವು ಪ್ರಶ್ನೆ ಮಾಡಲ್ವಾ ಬುಡೇ ಬುಡೆ ಬುಡೇ ಗ್ಯಾಂಗ್ಗೆ ದುಬೈಯಿಂದ ದುಡ್ಡು ಬಂದಿದೆ ಸಾಬರ್ ದೇಶದಿಂದ ದುಡ್ಡು ಬಂದಿದೆ ಟೆರರಿಸ್ಟ್ ದುಡ್ಡು ಕೊಟ್ಟವ್ರೆ ಎಲ್ಲ ಮಾತಾಡ್ತೀರಲ್ಲ ಈಗ ನೀವು ಮಾತಾಡದಿರೋದಕ್ಕೆ ಕೊಲೆಗಾರರು ಎಷ್ಟು ದುಡ್ಡು ಕೊಟ್ಟವ್ರೆ ನಿಮ್ಗೆಲ್ಲ ವಿ ವಾಂಟ್ ಟು ನೋ ಕರ್ನಾಟಕ ವಾಂಟ್ಸ್ ಟು ನೋ ಏನಿಯೋ ಒಂದು ಐದು ಅಸ್ಥಿ ಪಂಜರಗಳು ಸಿಕ್ಕಿದೆ ದಿಸ್ ದ ಅನ್ಅಫಿಷಿಯಲ್ ಬಟ್ ಟ್ರೂತ್ ಫ್ಯಾಕ್ಟ್ ಇದು ನಾವು ಅವ್ರ ತರ ಬುಡೇ ಬಿಡಕ್ಕೆ ಹೋಗೋದಿಲ್ಲ ಯಾಕೆಂದ್ರೆ ಕನ್ನಡಿಗರು ನಮ್ಮ ನಂಬಿದ್ದಾರೆ ನಾವು ಅವ್ರಿಗೆ ಮೋಸ ಮಾಡಿ ಸುಳ್ಳು ಹೇಳಿ ಬ್ರೀಫ್ ಕೇಸ್ ಇಸ್ಕೊಂಡು ಜೀವನ ಮಾಡೋಂತ ಅವಶ್ಯಕತೆ ಇಲ್ಲ ಯಾಕೆಂದ್ರೆ ಕಣ ಕಣದಲ್ಲೂ ಕನ್ನಡ ನಮ್ ಕನ್ನಡಿಗರಿಗೆ ಸತ್ಯ ಹೇಳದೆ ನಮ್ಮ ಕೆಲಸ ಡೆಫಿನೆಟ್ಲಿ ಅವರ ನಾಲ್ಗೆ ಎರಡೆರಡು ಎರಡು ಎರಡು ನಾಲ್ಗೆ ಇದೆ ಕೆಲ ಮಾಧ್ಯಮಗಳ ನ್ಯೂಸ್ ರಿಪೋರ್ಟರ್ ಗಳಿಗೆ ಎರಡು ಎರಡು ನಾಲ್ಗೆ ಇದೆ ಅದಕ್ಕೋಸ್ಕರ ನೋಡಿ ಇವನು ಯಾರೋ ಸುಬ್ರಹ್ಮಣ್ಯ ತರ್ಡಯ್ಯವರು ರಿಪೋರ್ಟ್ ಮಾಡಿದ್ದಾರೆ ಅದು ಬಿಟ್ರೆ ಯೂಟ್ಯೂಬರ್ಸ್ ರಿಪೋರ್ಟ್ ಮಾಡಿದ್ದಾರೆ ನಾನು ಹೇಳಿದ್ದೆ ಮಂಗಳೂರು ಎಸ್ ಪಿಗೆ ಗೆ ಅರುಣ್ ಗೆ ಅರುಣ್ ಗಲಾಟೆ ಪಲಾಟೆ ಆಯ್ತು ಲಾಠಿ ರುಚಿ ತೋರಿಸಲೇಬೇಕು ಅಲ್ಲಿರೋ ಗೂಂಡಾಗಳಿಗೆ ಅಂತ ಯಾವ ಗಲಾಟೆನೂ ಆಗಿಲ್ಲ ಆಗಿದ್ರೆ ಅದ್ರ ಕಥೆನೆ ಬೇರೆ ಆಗ್ತಾ ಇತ್ತು ವಿ ವಾಂಟ್ ಎ ಪೀಸ್ ಅಲ್ಲಿ ಸರ್ಕಾರ ತನಿಖೆ ಮಾಡ್ತಾ ಇದೆ ಯಾವ ಗೂಂಡಾಗಳಿಗೂ ಅವಕಾಶ ಇರಬಾರ್ದು ಅಂತ ನಾವು ಪದೇ ಪದೇ ಹೇಳಿದ್ವಿ ಅಂಡ್ ಟುಡೇ ದೇರ್ ಇಸ್ ನೋ ನ್ಯೂ ಸೆನ್ಸ್ ನ್ಯೂ ಸೆನ್ಸ್ ಮಾಡಿದ್ರೆ ಲಾಠಿ ಇದೆ ಪೊಲೀಸರು ಇದಾರೆ ಏನ್ ಮಾಡ್ಬೇಕು ಅಂತ ನಿಮ್ಗೆ ಹೇಳ್ಬೇಕಾಗಿಲ್ಲ ಧರ್ಮಸ್ಥಳ ಇಸ್ ನಾಟ್ ಎ ರಿಪಬ್ಲಿಕ್ ಇಟ್ ಈಸ್ ಅಂಡರ್ ದ ಕಾನ್ಸ್ಟಿಟ್ಯೂಷನ್ ಇಟ್ಸ್ ಅ ಪಾರ್ಟ್ ಆಫ್ ರಿಪಬ್ಲಿಕನ್ ಇಂಡಿಯಾ ಕರ್ನಾಟಕದ ಒಂದು ಅವಿಭಾಜ್ಯ ಅಂಗ ಅಲ್ಲಿ ಯಾವನ ಗೂಂಡ ತನ್ನ ದುರಂಕರ ಮರಿತಾನೆ ಅಂತಂದ್ರೆ ಲಾ ಅಂಡ್ ಆರ್ಡರ್ ನ ಮೈಂಟೈನ್ ಮಾಡ್ಬೇಕಾದ್ರೆ ಮಂಗಳೂರು ಎಸ್ಪಿ ಸಂಬಂಧಪಟ್ಟಂತ ಡಿ ವೈ ಎಸ್ ಪಿ ಧರ್ಮಸ್ಥಳ ಬೆಲ್ಟಂಗ್ ಪೊಲೀಸ್ ಅಲ್ಲಿರುವಂತಹ ಎಸ್ ಐ ಟಿ ಜವಾಬ್ದಾರಿ ಆಗ್ತೀರಾ ಇವತ್ ಯಾವನಾದರೂ ಅಲ್ಲಿ ಬಾಲ ಬೆಚ್ಚಿದ್ರೆ ಪೊಲೀಸರು ಆಕ್ಷನ್ ಮಾಡಿಲ್ಲ ಅಂದಿದ್ರೆ ಅದಕ್ಕೆ ಬೇರೆ ತಯಾರಿ ಮಾಡಿದ್ವಿ ವಿ ವರ್ ವಾಚಿಂಗ್ ಫ್ರಮ್ ಮಾರ್ನಿಂಗ್ ನಾವು ಬೆಳಗ್ಗೆ ವಾಚ್ ಮಾಡ್ತಾ ಇದ್ವಿ ಏನ್ಯೋ ದಟ್ಸ್ ಒನ್ ಪಾರ್ಟ್ ಎರಡನೇ ಪಾರ್ಟ್ ಏನು ಅಂತಂದ್ರೆ ಒಂದು ಭ್ರಷ್ಟಾಚಾರದ ಒಂದು ಇನ್ಫಾರ್ಮೇಶನ್ ಇದೆ ಏನಂತ ಆಫೀಸ್ ಹೋಗೋಣ ಏನ್ ಇನ್ಫಾರ್ಮೇಶನ್ ಅಂತಂದ್ರೆ ನಾವು ಹೇಳ್ತಾ ಇದ್ವಲ್ಲ ಮಾಧ್ಯಮಗಳಿಗೆ ಕೆಲವು ಮಾಧ್ಯಮಗಳಿಗೆ ಕೇಸ್ ಸಿಕ್ಸ್ಕೊಂಡಿದ್ದೀರಾ ಅಂತ ಅದೇ ರೀತಿ ಎಸ್ ಐ ಟಿಯಲ್ಲಿ ಎಸ್ ಐ ಟಿ ಟೀಮ್ ಅಲ್ಲಿರೋ ಒಬ್ಬ ಅಧಿಕಾರಿ ಎಸ್ ಐ ಟಿ ಟೀಮ್ ಅಲ್ಲಿರೋ ಒಬ್ಬ ಅಧಿಕಾರಿ ಯಾರು ಅಂತ ಅದ ಆಮೇಲೆ ಹೇಳೋಣ ಕಳೆದ ಒಂದು ವಾರದಲ್ಲಿ ಕಳೆದ ಒಂದು ವಾರದಲ್ಲಿ ಹದಿನೈದು ದಿವಸದಲ್ಲಿ ಅನ್ಕೊಳ್ಳಿ ಹದಿನೈದು ದಿವಸದಲ್ಲಿ ಎಸ್ ಐ ಟಿಯ ಒಂದು ಅಧಿಕಾರಿ ಒಬ್ಬ ಅಧಿಕಾರಿ ಇಸ್ ಎಸ್ ಐ ಟಿಯ ಒಬ್ಬ ಅಧಿಕಾರಿ ಹಾಯ್ ಹಾಯ್ ಒಬ್ಬ ಅಧಿಕಾರಿ ಉಪ್ಪಿನಂಗಡಿಯ ಡೀಲರ್ ಗಳ ಜೊತೆ ಸೇರ್ಕೊಂಡು ಕಡಬಾ ಕಡಬಾದಲ್ಲಿ ನಲವತ್ತೆಕರೆ ಜಮೀನ್ಗೆ ಎಸ್ಐ ಟಿಲಿರೋ ಒಬ್ಬ ಅಧಿಕಾರಿ ಅಫಿಷಿಯಲ್ ಪೊಲೀಸ್ ಅಫಿಷಿಯಲ್ ಒಬ್ಬ ಪೊಲೀಸ್ ಅಫಿಷಿಯಲ್ ಎಸ್ಐ ಟಿಲಿರೋ ಒಬ್ಬ ಪೊಲೀಸ್ ಅಫೀಷಿಯಲು ಕಡಬಾದಲ್ಲಿ ಎಕರೆ ಜಮೀನಿಗೆ ನಲವತ್ತು ಎಕರೆ ಜಮೀನಿಗೆ ಐವತ್ತು ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದಾನೆ ಸೊ ನಮ್ಮ ನಮ್ಮ ಇಂಟೆಲಿಜೆನ್ಸಿ ರಿಪೋರ್ಟ್ ಅಲ್ಲಿ ಏನ್ ಅಂತಂದ್ರೆ ಈ ವ್ಯಕ್ತಿ ಏನಾದ್ರು ಕೊಲೆಗಾರರ ಹತ್ರ ದುಡ್ಡು ಗಿಡ್ ಇಸ್ಕೊಂಡಿದಾನ ಕಡಬ ಉಪ್ಪಿನ ಅಂಗಡಿ ಡೀಲರ್ಗಳು ಈ ಐ ಟಿ ಅಧಿಕಾರಿ ಹತ್ರ ಐವತ್ತು ಲಕ್ಷ ಇಸ್ಕೊಂಡು ಎಕರೆ ಜಮೀನು ಅವ್ರ ಮನೇಲಿ ಮದುವೆ ಇದೆ ಆ ಮದುವೆ ಅರ್ಜೆಂಟ್ ಅಲ್ಲಿ ನಲ್ವತ್ತು ಎಕರೆ ಜಮೀನನ್ನ ಆ ವ್ಯಕ್ತಿ ಮಾರಾಟ ಮಾಡಿದ್ದಾರೆ ಕಡಬಾದಲ್ಲಿರೋರು ಈ ಎಸ್ ಐ ಟಿಲ್ ಒಬ್ಬ ಅಧಿಕಾರಿ ಆ ಅದಕ್ಕೆ ಅಡ್ವಾನ್ಸ್ ಕೊಟ್ಟಿದ್ದಾನೆ ಐವತ್ತು ಲಕ್ಷ ಒಟ್ಟು ಆ ಜಮೀನಿನ ಮೌಲ್ಯ ಆರು ಕೋಟಿ ಆರು ಕೋಟಿ ರೂಪಾಯಿ ಜಾಗಕ್ಕೆ ನಲವತ್ತೈದು ಎಕರೆಗೆ ಐವತ್ತು ಲಕ್ಷ ಹಣವನ್ನ ಕ್ಯಾಶ್ ಅನ್ನ ಈ ಅಧಿಕಾರಿ ಎಸ್ ಐ ಟಿಲ್ ಒಬ್ಬ ಅಧಿಕಾರಿ ಇದಾನೆ ಆತ ಅಡ್ವಾನ್ಸ್ ಕೊಟ್ಟಿದ್ದಾನೆ ದಿಸ್ ಇಸ್ ವಾಟ್ ದ ಫ್ಯಾಕ್ಟ್ ನಾವು ಇನ್ನೂ ಹೆಚ್ಚಿನ ಇನ್ಫಾರ್ಮೇಶನ್ ಕೊಡ್ತೀವಿ ಏನಕ್ಕೆ ಇದನ್ನ ಹೇಳ್ತಾ ಇದೀವಿ ಅಂತಂದ್ರೆ ಎಸ್ ಐ ಟಿಲ್ ಇರುವ ಕೆಲ ಅಧಿಕಾರಿಗಳು ಹಣ ಇಸ್ಕೋ ಲಂಚ ಲಂಚಿರುವಂತ ಸಾಧ್ಯತೆ ಇದೆ ಕೊಲೆಗಾರರ ಬಳಿ ಲಂಚ ಇಸ್ಕೊಂಡಂತ ಸಾಧ್ಯತೆ ಇದೆ ಆರ್ ಎ ಸ್ಪೆಸಿಫಿಕ್ ಇನ್ಫಾರ್ಮೇಶನ್ ಇಂಥ ವ್ಯಕ್ತಿನೇ ಹತ್ರ ಇನ್ಫಾರ್ಮೇಶನ್ ಇದೆ ಬಟ್ ಆದ್ರೂ ಸರ್ಕಾರಕ್ಕೆ ಹುಡುಕ್ಲಿ ಅಂತ ನಾವೇ ಬಿಡ್ತೀವಿ ಫಿಫ್ಟಿ ಲ್ಯಾಕ್ಸ್ ಅಡ್ವಾನ್ಸ್ ಕೊಟ್ಟಿದ್ದಾನೆ ಆರು ಕೋಟಿ ರೂಪಾಯಿ ಲ್ಯಾಂಡು ಒಟ್ಟು ಮೂವತ್ತೈದು ಎಕರೆ ಧರ್ಮಸ್ಥಳದ ಕಡಬಾ ಹತ್ರ ಅವನ್ ಅಡ್ವಾನ್ಸ್ ಮಾಡಿದಾನೆ ಆ ವ್ಯಕ್ತಿ ಧರ್ಮಸ್ಥಳದ ಐ ಮೀನ್ ಹತ್ಯಾಕಾಂಡದ ಎಸ್ ಐ ಟಿ ನಲ್ಲಿ ಆತನು ಕಹ ಆತನು ಸೌಭಾ ಅಫಿಷಿಯಲ್ ಒಬ್ಬ ಪೊಲೀಸ್ ಅಫೀಷಿಯಲ್ ಆ ಪೊಲೀಸ್ ಅಫೀಷಿಯಲ್ ಐವತ್ತು ಲಕ್ಷ ಅಡ್ವಾನ್ಸ್ ಅಮೌಂಟ್ ಅನ್ನ ಕಡಬಾದಲ್ಲಿ ಮೂವತ್ತೈದು ಎಕರೆ ಲ್ಯಾಂಡ್ ಎಕರೆ ಲ್ಯಾಂಡ್ ಗೆ ಅಡ್ವಾನ್ಸ್ ಕೊಟ್ಟಿದ್ದಾನೆ ಒಟ್ಟು ಅದರ ಮೌಲ್ಯ ಆರೂವರೆ ಕೋಟಿ ರಿಜಿಸ್ಟರ್ ಮಾಡಿಸ್ಕೊಳ್ತಾನೆ ಇನ್ನೊಂದು ಎರಡು ಮೂರು ದಿವಸದಲ್ಲಿ ರಿಜಿಸ್ಟರ್ ಮಾಡಿಸ್ಕೊಳ್ತಾನೆ ಅಂತ ನಮ್ಮ ಹತ್ರ ಮಾಹಿತಿ ಇದೆ ದಿಸ್ ಇಸ್ ಅವರ್ ಇಂಟೆಲಿಜೆನ್ಸ್ ಇನ್ಫಾರ್ಮೇಶನ್ ನಾವು ಇದನ್ನ ಯಾಕೆ ಹೇಳ್ತಾ ಸರ್ಕಾರಕ್ಕೆ ಕುಲಂ ಕುಲ ಅಂತಂದ್ರೆ ಐ ಹ್ಯಾವ್ ಎನ್ ಎವಿಡೆನ್ಸ್ ಎಸ್ ಐ ಟಿಯ ಒಬ್ಬ ಅಧಿಕಾರಿ ಆಮಿಷಕ್ಕೆ ಒಳಗಾಗಿದ್ದಾನೆ ಅನ್ನೋ ಎಲ್ಲಾ ಸಾಧ್ಯತೆಗಳಿದೆ ಅವನ ಸಂಬಳ ಪೂರ್ತಿ ಒಂದು ಕೋಟಿ ರೂಪಾಯಿ ಬಡಲ್ಲ ಆರು ಕೋಟಿ ರೂಪಾಯಿ ಲ್ಯಾಂಡ್ ಅನ್ನ ಯಾರಲ್ಲಿ ತಗೊಳ್ತಾನೆ ಗೊತ್ತಿಲ್ಲ ಬಟ್ ಇದನ್ನ ಡೀಲ್ ಮಾಡಿರೋರು ಉಪ್ಪಿನಂಗಡಿಯ ಉಪ್ಪಿನಂಗಡಿ ಡೀಲರ್ಗಳು ಈ ಬ ಏನೋ ಈ ರಿಯಲ್ ಎಸ್ಟೇಟ್ ಡೀಲರ್ಗಳು ಈ ಲ್ಯಾಂಡ್ ಅನ್ನ ಎಸ್ ಐ ಟಿಲಿರೋ ಆ ಅಧಿಕಾರಿಗೆ ಮೂವತ್ತೈದು ಎಕರೆ ಕಡಪ ಕಡಪದಲ್ಲಿರುವ ಒಬ್ಬ ಮುಸ್ಲಿಮ ಒಬ್ಬ ಮುಸ್ಲಿಂ ವ್ಯಕ್ತಿಯ ಲ್ಯಾಂಡ್ ಅನ್ನ ಈ ವ್ಯಕ್ತಿ ತಗೊಂಡಿದ್ದಾರೆ ಅದು ಎಸ್ಐಟಿ ತನಿಖೆ ನಡೀಬೇಕಾರೆ ಅಡ್ವಾನ್ಸ್ ಆಗಿದೆ ಅಂತಂದ್ರೆ ಕೊಲೆಗಾರರಿಂದ ಈ ವ್ಯಕ್ತಿಯನ್ನಾದ್ರೂ ಆಮಿಷಕ್ಕೆ ಒಳಗಾದ್ನ ದಟ್ ಈಸ್ ವಾಟ್ ನಮ್ಮ ಇನ್ಫಾರ್ಮೇಶನ್ ಇದೆ ಅಂದ್ರೆ ಎಸ್ಐ ಟಿಯಲ್ಲೂ ಸಹ ವ್ಯಾಪಾರ ಮಾಡುವಂತ ಮನಸ್ಥಿತಿ ಇರುವಂತ ಭ್ರಷ್ಟ ಅಧಿಕಾರಿಗಳಿದ್ದಾರೆ ಒಂದು ಕಡೆ ಐದು ಐದು ಮಾನವ ಐ ತಿಂಕ್ ಸ್ಕೆಲಿಟನ್ ಸಿಕ್ಕಿದೆ ಇನ್ನೊಂದು ಕಡೆ ಎಸ್ ಐ ಟಿಯ ಒಬ್ಬ ಅಧಿಕಾರಿ ಐವತ್ತು ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದಾನೆ ಕಡಬಾದಲ್ಲಿ ಮೂವತ್ತೈದು ಎಕರೆ ಲ್ಯಾಂಡ್ಗೆ ಒಟ್ಟು ಅದರ ಮೌಲ್ಯ ಆರೂವರೆ ಕೋಟಿ ಮುಸ್ಲಿಂ ವ್ಯಕ್ತಿ ಅವರ ಮನೆಯಲ್ಲಿ ಮದುವೆ ಇದೆ ಅಂತ ಆತ ಮಾರ್ತಾ ಇದ್ದಾನೆ ಈತ ಎಸ್ ಐ ಟಿಯ ಅಧಿಕಾರಿ ಐವತ್ತು ಲಕ್ಷ ಉಪ್ಪಿನ ಅಂಗಡಿಯ ಡೀಲರ್ ಗಳ ಮುಖಾಂತರ ಅಡ್ವಾನ್ಸ್ ಕೊಟ್ಟಿದ್ದಾರೆ ನಮಗ್ ನಮಗೆ ಡೌಟ್ ಏನು ಅಂತಂದ್ರೆ ಈತ ಏನಾದ್ರು ಕೊಲೆಗಾರ ಹತ್ರ ಡೀಲ್ ಇಲ್ಲಿ ಆಗ್ಬಿಟ್ಟಿದಾನ ಈ ಮಾಹಿತಿಯನ್ನ ಬಹಿರಂಗಪಡಿಸಿದ್ದೇವೆ ಏನಕ್ಕೆ ಅಂತಂದ್ರೆ ಐ ಟಿ ಶುಡ್ ಬಿ ಆನ್ ಐ ಅಲರ್ಟ್ ನಿಮ್ಮ ಪ್ರತಿ ಒಂದು ಮೂಮೆಂಟ್ ಅನ್ನ ನಮ್ಮ ನಮ್ಮ ನೆಟ್ವರ್ಕ್ ವಾಚ್ ಮಾಡ್ತಾ ಇರ್ತದೆ ನೀವು ಏನೇ ಮಾಡಿದ್ರು ಕೂಡ ಹೆಚ್ಚು ಕಡಿಮೆ ನಮ್ಗೆ ಗೊತ್ತೇ ಗೊತ್ತಾಗತ್ತೆ ಗೊತ್ತಾದ್ರೆ ಬೈಕ್ ಅಂಗಡಿ ಜೈಲ್ ಅಂತೂ ಗ್ಯಾರಂಟಿ ನಿಮ್ಗೆ ನಿಮ್ಮಲ್ಲಿರೋ ಒಬ್ಬ ಅಧಿಕಾರಿ ಐವತ್ತು ಲಕ್ಷ ಹಣ ಕೊಟ್ಟಿದ್ದಾನೆ ಎಲ್ಲಿಂದ ಬಂತು ಅವನಿಗೆ ಅದು ಧರ್ಮಸ್ಥಳದ ತನಿಖೆ ನಡೀಬೇಕಾದ್ರೆ ಆರೂವರೆ ಕೋಟಿ ರೂಪಾಯಿ ಏನೋ ಕಡಪಾದಲ್ಲಿ ಲ್ಯಾಂಡ್ ಅನ್ನ ಡೀಲ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾನೆ ಅಂತಂದ್ರೆ ಅವನೇನಾದ್ರೂ ಡೀಲ್ಗೆ ಗೀಲ್ ಆಗಿದಾನ ಆಮೇಲೆ ನಾನು ಪದೇ ಪದೇ ಹೇಳ್ತಾ ಇದೆ ಎಸ್ ಐ ಟಿ ಅಧಿಕಾರಿಗಳನ್ನ ಮಂಪರು ಪರೀಕ್ಷೆಗೆ ಒಳಸ್ಪಡಿಸ್ಬೇಕಾಗುತ್ತೆ ಅಂತ ಆಗಿ ಒಂದ್ ಕೆಲಸ ಮಾಡಿ ನೀವ್ ಇನ್ವೆಸ್ಟಿಗೇಷನ್ ಮಾಡ್ಕೊಂಡೆ ಆ ಎಸ್ ಐ ಟಿಯ ಇಪ್ಪತ್ತು ಅಧಿಕಾರಿಗಳು ಮಂಪರು ಪರೀಕ್ಷೆಗೆ ನೀವೇ ನೀವೇ ಒಳಗಾಗ್ಬಿಡಿ ಕಾರಣ ಯಾಕೆ ಅಂತಂದ್ರೆ ಕರ್ನಾಟಕ ವಾಂಟ್ಸ್ ಟು ನೋ ನೀವ್ ಯಾವ್ದೇ ಇನ್ಫ್ಲೂಯೆನ್ಸ್ ಒಳಗಾಗಿಲ್ಲ ಅಂತ ನೀವ್ ಯಾರು ನೀವೆಲ್ಲ ವಾಲಂಟಿಯರ್ ಆಗಿ ಯಾಕ್ರೆ ನಾವೇ ಒಂದು ಅಪ್ಲಿಕೇಶನ್ ಫೈಲ್ ಮಾಡ್ತೀವಿ ಎಸ್ ಐ ಟಿ ಅಧಿಕಾರಿಗಳನ್ನ ಮಂಪರ ಪರೀಕ್ಷೆಗೆ ಒಳಗಾಡ್ ಅಂತ ನೀವು ಅಂತ ಕೋರ್ಟ್ ಅಲ್ಲಿ ಒಪ್ಕೊಂಡ್ರೆ ಅಲ್ಲಿಗೆ ನಮಗ್ ಕ್ಲಾರಿಫೈ ಆಗುತ್ತೆ ನೀವು ಯಾರು ಕೂಡ ಲಂಚಕ್ಕೆ ಆಮಿಷಕ್ಕೆ ಸರ್ಕಾರದಲ್ಲಿರೋ ಇನ್ಫ್ಲೂಯೆನ್ಸ್ಗೆ ಒಳಗಾಗಿಲ್ಲ ಅಂತ ಅಕಸ್ಮಾತ್ ನೀವೇನಾದ್ರೂ ವಾಲಂಟ್ರಿ ಆಗಿ ಮಂಪರ ಪರೀಕ್ಷೆಗೆ ಒಳಗಾಗಿಲ್ಲ ಅಂತಂದ್ರೆ ಇಟ್ ಈಸ್ ಕನ್ಫರ್ಮ್ಡ್ ಆರ್ ಎ ಪಾರ್ಟ್ ಆಫ್ ಇನ್ಫ್ಲೂಯನ್ಸ್ ಕಾನ್ಸ್ಪಿರೇಟರ್ಸ್ ಅಂತ ನಮ್ಗೆ ಗೊತ್ತಾಗುತ್ತೆ ನೀವೇನ್ ಅನ್ಕೊಂಡಿದೀರ ಎಸ್ ಐ ಟಿನ ಅಷ್ಟು ಈಸಿಯಾಗಿ ಬಿಟ್ಬಿಡ್ತೀವ ನಿಮ್ಮಲ್ಲೇ ಒಬ್ಬ ದೊಡ್ಡ ಕಳ್ಳ ಹ ಐವತ್ತು ಲಕ್ಷ ಅಡ್ವಾನ್ಸ್ ಉಪ್ಪಿನ ಉಪ್ಪಿನಂಗಡಿ ಡೀಲರ್ಸ್ ಅಂತ ಮಾಹಿತಿ ಬಂದಿದೆ ಹೊಟ್ಟೆಗೆ ಏನೋ ತಿಂತೀರಾ ನೀವೆಲ್ಲ ತನಿಖೆ ಮಾಡ್ರೋ ಅಂತಂದ್ರೆ ಡೀಲ್ ಗಳು ಎಲ್ಲರೂ ಅಲ್ಲ ಒಬ್ಬ ಉಪ್ಪಿನಂಗಡಿ ಕಡಬಾದಲ್ಲಿ ಮೂವತ್ತೈದು ಎಕರೆ ಲ್ಯಾಂಡು ಅದು ಮುಸ್ಲಿಮ್ ಅವರದು ಅವ್ರ ಮನೇಲಿ ಮದುವೆ ಇದೆ ಆ ಲ್ಯಾಂಡ್ ಅನ್ನ ಅಡ್ವಾನ್ಸ್ ಕೊಟ್ಟಿದ್ದಾನೆ ರಿಜಿಸ್ಟ್ರೇಷನ್ ಆಗ್ಲಿ ಅಂತ ನಾವು ಕಾಯ್ತಾ ಇದ್ದೀವಿ ವಿ ಹ್ಯಾವ್ ಅ ಪರ್ಫೆಕ್ಟ್ ನೇಮ್ ಆಲ್ಸೋ ಅವ್ನು ಯಾರು ಅಂತ ಕೂಡ ನನಗೆ ಗೊತ್ತಿದೆ ಬಟ್ ಏನೋ ಅಂತಂದ್ರೆ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಡಿಸ್ಟರ್ಬ್ ಮಾಡಕ್ ಇಷ್ಟ ಇಲ್ಲ ಅಟ್ ದ ಸೇಮ್ ಟೈಮ್ ಈ ರೀತಿ ಅಡ್ವಾನ್ಸ್ ಕೊಟ್ಟಾಗ ಆಮಿಷಿಗೆ ಒಳಗಾಗಿದ್ರೆ ಅವನು ಬದಲಾವಣೆ ಆಗ್ಲಿ ಅನ್ನೋದು ಕೂಡ ನಮ್ಮ ಉದ್ದೇಶ ಆಗಿದೆ ನಮಗೆ ಆನ್ ಗೋಯಿಂಗ್ ಡಿಸ್ಟರ್ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಡಿಸ್ಟರ್ಬ್ ಮಾಡಕ್ ಇಷ್ಟ ಇಲ್ಲ ಬಟ್ ಅಟ್ ದ ಸೇಮ್ ಟೈಮ್ ಅಲ್ಲಿರೋರು ಯಾವನ್ನಾದ್ರು ದುಡ್ಡಿಸ್ಕೊಂಡು ಆಮಿಷಿಗೆ ಒಳಗಾಗಿದ್ರೆ ಅದನ್ನ ಎಸ್ ಎಕ್ಸ್ಪೋಸ್ ಮಾಡಿ ಅವರನ್ನ ದಾರಿ ತರಬೇಕಾದ್ದು ಸಹ ನಮ್ಮ ಜವಾಬ್ದಾರಿ ಆಗುತ್ತೆ ಇಟ್ಸ್ ಅ ಪ್ರಿನ್ಸಿಪಲ್ ಫಂಡಮೆಂಟಲ್ ಡ್ಯೂಟೀಸ್ ಆನ್ ಅವರ್ ಶೋಲ್ಡರ್ಸ್ ಅಂತ ಹೇಳುತ್ತಾ ವಿ ಡೋಂಟ್ ಕೇರ್ ವಾಟ್ ಯು ಆರ್ ನೀವು ಐ ಪಿ ಎಸ್ ಎ ಡಿ ಐ ಜಿನೇ ಆಗಿರ್ಲಿ ಡಿ ಜಿ ಪಿನೇ ಆಗಿರ್ಲಿ ಸಂವಿಧಾನದ ಕೆಳಗಡೆ ನೀವೆಲ್ಲ ಪಬ್ಲಿಕ್ ಸರ್ವೆಂಟ್ಸು ಸಾಂವಿಧಾನಿಕವಾಗಿ ಸಾರ್ವಜನಿಕ ಹಿತಾಸಕ್ತಿನಲ್ಲಿ ಸತ್ಯವನ್ನು ಎತ್ತಿ ಹಿಡಿತ ನೀವು ಕೆಲಸ ಮಾಡ್ಬೇಕು ಹೊರತು ಆಮಿಷಕ್ಕೆ ಲಂಚಕ್ಕೆ ಕೊಲೆಗಾರ ಕೂಡ ದುಡ್ಡುಗೇನಾದ್ರೂ ಒಳಗಾರ್ರೆ ನಿಮ್ಮನ್ನು ಕೂಡ ಆಮೇಲೆ ಮೋಸ್ಟ್ ಪಾಬಲಿ ಈ ವಿಡಿಯೋ ನೋಡೋ ಅಧಿಕಾರಿ ಗೊತ್ತಿರುತ್ತೆ ಅದು ಅವನೇ ಅಂತ ನನಗೂ ಗೊತ್ತು ಅವನ್ ಯಾರು ಅಂತ ಬಟ್ ಒಂದೇ ಒಂದು ವಿಚಾರ ಏನು ಅಂತಂದ್ರೆ ವಿ ಡೋ ನಾಟ್ ವಾಂಟ್ ಟು ಡಿಸ್ಟರ್ಬ್ ದ ಮಾರಲ್ಸ್ ಆಫ್ ದ ಎಸ್ ಟೀಮ್ ಏನ್ ಯಾವ ಸ್ನೇಹಿತರೆ ಐದು ಬುಡೆ ಬುಡೆ ಅಂತ ಹೇಳ್ತಾ ಇದ್ದಂತ ಮಾಧ್ಯಮಗಳಿಗೆ ಎಸ್ಪೆಷಲಿ ರಾಕೇಶ್ ಶೆಟ್ಟಿಗೆ ಅಜಿತ್ ಅನ್ಮಕ್ಕನ್ ಅವ್ರಿಗೆ ಪಬ್ಲಿಕ್ ಟಿವಿಯ ರಂಗನಾಥ್ ಅವ್ರಿಗೆ ಹೇಳೋದೇನು ಅಂತಂದ್ರೆ ಐದು ಮಾನವ ಸ್ಕೆಲಿಟನ್ ಸಿಕ್ಕಿದೆ ನಿಮ್ಮ ಟಿವಿ ಚಾನಲ್ ಇವತ್ತು ಮಾತಾಡ್ತಾ ಇಲ್ಲ ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಂತ ಕೆಲ ಚಾನಲ್ ಇವತ್ತು ಮಾತಾಡ್ತಾ ಇಲ್ಲ ಸತ್ಯ ಮಾತಾಡ್ರಿ ರೀ ಥ್ಯಾಂಕ್ಸ್ ಲವ್ ಯು ವಾಲ್ ಒಂದಂತೂ ನಿಜ ಸತ್ಯ ಬೆಂಕಿ ಇದ್ದಾಗೆ ಯಾವತ್ತಿದ್ರೂ ಒಳಗಡೆ ಬಂದೇ ಬರುತ್ತೆ ಡೂ ಯು ನೋ ನಮ್ಮ ನಮ್ಮ ಕಚೇರಿಯಿಂದ ನಮ್ಮ ಕಚೇರಿಯಿಂದ ಮೋರ್ ದನ್ ಒಂದು ಸಾವಿರಕ್ಕೂ ಹೆಚ್ಚು ಲೆಟರ್ಸು ಸುಪ್ರೀಂ ಕೋರ್ಟ್ ಗೆ ಬಿ ಐಗೆ ಇ ಸಿ ಸಿಎಂ ಆಫೀಸ್ಗೆ ಟಿಗೆ ಮತ್ತೆ ಇತರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಡೈರೆಕ್ಟರ್ ಜನರಲ್ ಆಫ್ ಇನ್ಕಮ್ ಟ್ಯಾಕ್ಸ್ ಡೈರೆಕ್ಟರ್ ಆಫ್ ರೆವೆನ್ಯೂ ಇಂಟೆಲಿಜೆನ್ಸ್ ಎಕನಾಮಿಕ್ ಅಫೆನ್ಸ್ ವಿಂಗು ಸಿ ಬಿ ಐ ಮೋರ್ ದನ್ ಸಾವಿರಕ್ಕೂ ಹೆಚ್ಚು ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ ನಮ್ಮ ಟೀಮು ಕಳೆದ ಒಂದು ವಾರದಲ್ಲಿ ಇವತ್ತೊಂದೇ ದಿವಸ ಇವತ್ತೊಂದೇ ದಿವಸ ನೂರ ಐವತ್ತಕ್ಕೂ ಹೆಚ್ಚು ಪೋಸ್ಟ್ ನಮ್ಮ ಆಫೀಸಿಂದ ಧರ್ಮಸ್ಥಳದ ವಿಚಾರವಾಗಿ ಪೋಸ್ಟ್ ಮಾಡಿದ್ದೀವಿ ವಿ ಆರ್ ವೆರಿ ಸೀರಿಯಸ್ ಅಬೌಟ್ ದಿಸ್ ಮ್ಯಾಟರ್ಸ್ ಯಾರನ್ನು ಭಕ್ಷಿಸುವಂತ ಸಮಸ್ಯೆ ಪ್ರಮೇಯವೇ ಇಲ್ಲ ಅದು ಎಸ್ ಐ ಟಿ ಅಧಿಕಾರಿಗಳಾಗಿದ್ರು ಸಹ ಯಾವ ಎಸ್ ಐ ಟಿ ಅಧಿಕಾರಿ ಏನು ಹುಡುಕಲ್ ಅಡ್ವಾನ್ಸ್ ಕೊಟ್ಟಿದ್ದಾನೆ ಅವನ ಮೇಲೆ ಸಿಬಿಐ ಕಂಪ್ಲೇಂಟ್ ಆಗಿದೆ ಅವನ ಮೇಲೆ ಆರ್ ಐ ಕಂಪ್ಲೇಂಟ್ ಆಗಿದೆ ಅವನ ಮೇಲೆ ಇಡಿ ಕಂಪ್ಲೇಂಟ್ ಆಗಿದೆ ಅವನ ಮೇಲೆ ಸಿಬಿಡಿಟಿ ಸೆಂಟ್ರಲ್ ಬೋರ್ಡ್ ಆಫ್ ಡೈರೆಕ್ಟ್ ಡೈರೆಕ್ಟ್ ಟ್ಯಾಕ್ಸ್ ಗೆ ಕಂಪ್ಲೇಂಟ್ ಆಗಿದೆ ಅವನ ಮೇಲೆ ಎಕನಾಮಿಕ್ ಅಫೆನ್ಸ್ ವಿಂಗ್ ಸಿಬಿಐ ಸ್ಪೆಷಲ್ ಸೆಲ್ ಇದೆ ಅವ್ರಿಗೆ ಆಗಿದೆ ವಿ ಹವ್ ಸೆಂಡ್ ಎಂಡ್ ಎ ಕಂಪ್ಲೇಂಟ್ ಟು ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ವಿಂಡ್ ಎಂಪ್ಲೇಂಟ್ ಚೀಫ್ ಜಸ್ಟಿಸ್ ವಿಂಡ್ ಎ ಕಾಪಿ ಟು ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಸಿದ್ದರಾಮಯ್ಯ ಥ್ಯಾಂಕ್ಸ್ ಲಾಟ್ ಸತ್ಯ ಸತ್ಯವಾಗಿರುತ್ತೆ ಪರವಾಗಿಲ್ಲ ನೂರು ನೂರು ಜನ ಹಿಡ್ಕೊಂಡು ಸುಳ್ಳನ್ನ ಅಪಪ್ರಚಾರ ಮಾಡಿದ್ರು ಸತ್ಯ ಕೊನೆಗೆ ಉಳಿಯೋದು ಸತ್ಯನೇ ಅಂತ ನಾನು ಹೇಳುತ್ತಾ ನಾವ್ ಯಾರೋ ಸತ್ಯಕ್ಕೆ ದೊಡ್ಡವರೇನಲ್ಲ ನಾವು ತಪ್ಪು ಮಾಡಿದ್ರು ಕೂಡ ನೀವು ನಮ್ಮನ್ನು ಪ್ರಶ್ನೆ ಮಾಡ್ಬೋದು ಬಟ್ ಅಟ್ ದ ಸೇಮ್ ಟೈಮ್ ತಪ್ಪು ಮಾಡಿರೋದು ಕಣ್ಣು ಕಾಣಿಸ್ತಾ ಇದ್ರೆ ಸುಳ್ಳನ್ನ ಅಪಪ್ರಚಾರ ಮಾಡಿಕೊಂಡು ಬ್ರೀಫ್ ಕೇಸ್ ಕಳಿಸ್ಕೊಂಡು ಇವತ್ತು ತೆಪ್ಪಗೆ ಬಾಯಿ ಮುಚ್ಕೊಂಡು ಬಿದ್ದಿರೋ ಮಾಧ್ಯಮಗಳಿಗೆ ನಾನು ಹೇಳೋದು ಇಷ್ಟೇ ಎವ್ರಿ ಡಾಗ್ ಆ್ಯಸ್ ಇಟ್ಸ್ ಓನ್ ಡೇ ಓಕೆ ಪ್ರತಿ ನಾಯಿಗೂ ತನ್ನದೇ ಆದಂತ ದಿನ ಇದೆ ತಾಳ್ಮೆಯಿಂದ ನಾವೆಲ್ಲ ಕಾಯ್ತೀವಿ ಏನ್ ಐ ಎಫ್ಐಆರ್ ಆಗಿಬಿಟ್ರೆ ಆಮೇಲೆ ಮಹೇಶ್ವರ್ ಮೇಲೆ ಎಫ್ಐರ್ ಆಗ್ಬಿಟ್ರೆ ಆ ಟೀಮ್ಗಳ ಮೇಲೆ ಸಮೀರ್ ಮೇಲೆ ಎಫ್ಐಆರ್ ಆಗಿಬಿಟ್ರೆ ಭಯ ಬೀಳ್ತಾರ ಯಾವನ್ ಬೇಕಾದ್ರೆ ಭಯ ಬೀಳ್ಬೋದು ನಾನ್ ಮಾತ್ರ ಭಯ ಬೀಳಲ್ಲ ಯಾಕಂದ್ರೆ ನಾನ್ ನಂಬಿರೋದು ಈ ದೇಶದ ಸಂವಿಧಾನವನ್ನ ಜನರ ಜೊತೆ ಜಗ್ಗು ಜನರ ಜೊತೆ ಜಗ್ಗು ಜನರ ಜೊತೆ ಜಗ್ಗು ಥ್ಯಾಂಕ್ಸ್ ಲಾಟ್ ಲವ್ ಯು ಆಲ್ ಗುಡ್ ನೈಟ್ ಎಸ್ ಐ ಟಿ ಕರೆಕ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಂತ ಅನಿಸುತ್ತೆ ಮಾಡ್ಲಿದ್ ನಾನು ಮಾಡಿಸ್ತೀನಿ ಸಿ ಎಂ ಸಿದ್ದರಾಮಯ್ಯ ಮಾತು ಕೇಳ್ತಾರಲ್ಲ ಗೊತ್ತಿಲ್ಲ ಎಸ್ ಐ ಟಿನ ನಾನೇ ರುಬ್ಬದು ಥ್ಯಾಂಕ್ ಯು